ಶ್ರೀ ಹರಿವಾಯುಗುರುಭ್ಯೋ ನಮಃ. ಓಂ ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೆ. ರುದ್ರದೇವಂ ದೇವೀಂ ವಂದೇ ಸುಪರ್ಣೀ ಮಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನಪಿ ಸಕಲಸುರಾನ್ ತದ್ಗುರೂನ್ಮದ್ಗುರೂಂಶ್ಚ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೇ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ವಿದ್ಯಾಸಾಗರ ಮಾಧವತೀರ್ಥಗುರುಭ್ಯೋ ನಮಃ. ಹರಿ ಓಂ. ಲೌಕಿಕ ವೈದಿಕ ಭೇದ ಭಿನ್ನ ವರ್ಣಾತ್ಮಕ ಧ್ವನ್ಯಾತ್ಮಕ ಅಶೇಷ ಶಬ್ದಾರ್ಥ ಋಗಾದಿ ಸರ್ವವೇದಾರ್ಥ ವಿಷ್ಣುಮಂತ್ರಾರ್ಥ ಪುರುಷಸೂಕ್ತಾರ್ಥ ಗಾಯತ್ರ್ಯರ್ಥ ವಾಸುದೇವದ್ವಾದಶಾಕ್ಷರ ಮಂತ್ರಾಂತರ್ಗತ ಆದ್ಯ ಅಷ್ಟಾಕ್ಷರಾರ್ಥ ಶ್ರೀಮನ್ನಾರಾಯಣಾಷ್ಟಾಕ್ಷರ ಮಂತ್ರಾರ್ಥ ವಾಸುದೇವದ್ವಾದಶಾಕ್ಷರ ಮಂತ್ರಾಂತರ್ಗತ ಅಂತ್ಯ ಚತುರಕ್ಷರಾರ್ಥ ವ್ಯಾಹೃತ್ಯರ್ಥ ಮಾತೃಕಾಮಂತ್ರಾರ್ಥ ಪ್ರಣವೋಪಾಸಕಾನಾಂ ಪಾಪಾವಿದ್ಧ ದೈತ್ಯಪೂಗಾವಿದ್ಧ ಶ್ರೀವಿಷ್ಣುಭಕ್ತ್ಯಾದ್ಯನಂತ ಗುಣಪರಿಪೂರ್ಣ ರಮಾವ್ಯತಿರಿಕ್ತ ಪೂರ್ವಪ್ರಸಿದ್ಧ ವ್ಯತಿರಿಕ್ತ ಅನಂತವೇದಪ್ರತಿಪಾದ್ಯಮುಖ್ಯತಮ ಅನಂತಜೀವ‌ನಿಯಾಮಕ ಅನಂತರೂಪ ಭಗವತ್ಕಾರ್ಯ ಸಾಧಕ ಪರಮ ದಯಾಲು ಕ್ಷಮಾಸಮುದ್ರ ಭಕ್ತವತ್ಸಲ ಭಕ್ತಾಪರಾಧಸಹಿಷ್ಣು ಶ್ರೀಮುಖ್ಯಪ್ರಾಣಾವತಾರ ಭೂತಾನಾಂ ಅಜ್ಞ ಜ್ಞಾನಾರ್ಥಿ ಜ್ಞಾನಯೋಗ್ಯ ಭಗವತ್ಕೃಪಾಪಾತ್ರಭೂತ ಸಲ್ಲೋಕ ಕೃಪಾಲು ಶ್ರೀ ಬ್ರಹ್ಮರುದ್ರಾದ್ಯರ್ಥಿತ ಭಗವದಾಜ್ಞಾಂ ಶಿರಸಿ ಪರಮಾದರೇಣ ಅನರ್ಘ್ಯ ಶಿರೋರತ್ನವತ್ ನಿಧಾಯ ತಥಾ ಅಶೇಷ ದೇವತಾ ಪ್ರಾರ್ಥನಾಂ ಹಾರವತ್ ಹೃದಿ ನಿಧಾಯ ಸರ್ವಸ್ವಕೀಯ ಸಜ್ಜನಾನುಗ್ರಹೇಚ್ಛಯಾ ಕರ್ಮಭುವಿ ಅವತೀರ್ಣಾನಾಂ. ಪ್ರಾತಃಸಂಕಲ್ಪಗದ್ಯ ಪ್ರವಚನದಲ್ಲಿ ನಿನ್ನೆಯ ದಿನ ಸರ್ವೋತ್ತಮನಾದ ಶ್ರೀಹರಿಯ ಆಜ್ಞೆಯನ್ನು ಶಿರೋರತ್ನದಂತೆ ಶಿರಸ್ಸಿನಲ್ಲಿ ಧರಿಸಿ ರುದ್ರಾದಿ ದೇವತೆಗಳ ಪ್ರಾರ್ಥನೆಯನ್ನು ಹಾರದಂತೆ ಎದೆಯ ಮೇಲೆ ಧರಿಸಿ ಜೀವೋತ್ತಮರಾದ ವಾಯುದೇವರು ಭರತಖಂಡದಲ್ಲಿ ಅವತರಿಸಬೇಕು ಎಂದು ನಿರ್ಧಾರಣೆ ಮಾಡಿದರು, ನಿರ್ಧರಿಸಿದರು ಅಂತ ನಿನ್ನೆ ನಾವು ಹೇಳಿಕೊಂಡಿದ್ದೇವೆ. ವಾಯುದೇವರು ಭರತಭೂಮಿಯಲ್ಲೇ ಯಾಕೆ ಅವತಾರ ಮಾಡಬೇಕು ಅಂತ ನಿರ್ಧಾರಣೆ ಮಾಡಿದರು ಅಂದರೆ, ಭರತಖಂಡ ಅತ್ಯಂತ ಮಹಿಮಾನ್ವಿತವಾದದ್ದು, ಪವಿತ್ರವಾದದ್ದು, ಅತ್ಯಂತ ವೈಶಿಷ್ಟ್ಯವುಳ್ಳದ್ದು. ಇವತ್ತು ಆ ಭರತಖಂಡದ ವೈಶಿಷ್ಟ್ಯವನ್ನು ತಿಳ್ಕೊಳ್ಳೋಣ. ನಶ್ವರವಾದ ಈ ಮನುಷ್ಯ ದೇಹದಿಂದ ಒಂದು ಕ್ಷಣಕಾಲದಲ್ಲಿ ನಾವು ಭಗವದ ಅರ್ಪಣ ಬುದ್ಧಿಯಿಂದ ಕರ್ಮವನ್ನು ಮಾಡಿದರೆ ನಮಗೆ ಪುನರಾವೃತ್ತಿರಹಿತವಾದ ಭಗವಂತನ ಲೋಕವಾದ ವೈಕುಂಠವನ್ನು ವೈಕುಂಠವನ್ನು ಹೊಂದುತ್ತೇವೆ. ಇನ್ನು ಭಾಗವತ ಹೇಳುತ್ತೆ ನಮಗೆ, ಕಲ್ಪಾಯುಷಾಂ ಸ್ಥಾನಜಯಾತ್ ಪುನರ್ಭವಾತ್ ಕ್ಷಣಾಯುಷಾಂ ಭಾರತ ಭೂಜಯೋವರಃ ಕ್ಷಣೇನ ಮರ್ತ್ಯೇನ ಕೃತಂ ಮನಸ್ವಿನಃ ಸನ್ಯಸ್ಯ ಸಂಯಾಂತ್ಯಭಯಂ ಪದಂ ಹರೇಃ. ಭರತಖಂಡದ ವೈಶಿಷ್ಟ್ಯವನ್ನ, ಮಹಿಮೆಯನ್ನ ಭಾಗವತ ಹೀಗೆ ಹೇಳುತ್ತೆ. ಒಂದು ಕಲ್ಪ ಪರ್ಯಂತ ದೀರ್ಘಕಾಲ, ಅತ್ಯಂತ ದೀರ್ಘಕಾಲ, ಒಂದು ಕಲ್ಪ ಕಲ್ಪ ಒಂದು ದೀರ್ಘಕಾಲ ಕಲ್ಪ ಪರ್ಯಂತ ಜೀವಿಸಿ ಅನ್ಯಲೋಕಗಳಲ್ಲಿ ವಾಸ ಮಾಡಿ ಮಾಡೋದಕ್ಕಿಂತ ಒಂದು ಕ್ಷಣಕಾಲ ಆದರೂ, ಅಲ್ಪ ಕಾಲವಾದರೂ ಭರತಖಂಡದಲ್ಲಿ ಜೀವಿಸುವುದು ಉತ್ತಮ, ಅದಕ್ಕಿಂತ ಹೆಚ್ಚು ಅಂತ ನಮಗೆ ಭರತಖಂಡದ ಒಂದು ವೈಶಿಷ್ಟ್ಯವನ್ನು ಹೇಳ್ತಾ ಇದ್ದಾರೆ. ಇನ್ನು ಭರತಖಂಡ ಕರ್ಮಭೂಮಿ. ಇಂತಹ ಒಂದು ಕರ್ಮಭೂಮಿಯಲ್ಲಿ ವಾಯುದೇವರು ಅವತಾರ ಮಾಡ್ತಾ ಇದ್ದಾರೆ. ಭರತಖಂಡ ಹೇಗೆ ಇದೆ ಎಂಬುವ ವಿಷಯವನ್ನು ಸುಮಧ್ವ ವಿಜಯ ಹೇಳುತ್ತೆ. ಸದ್ವೀಪ ವಾರಿನಿಧಿ ಸಪ್ತಕ ಭೂತಧಾತ್ರಿಯ ಮಧ್ಯೇಪಿ ಕರ್ಮಭುವಿ ಭಾರತ ನಾಮಖಂಡೇ. ಭರತಖಂಡ ಅಂತ ಹೆಸರುಳ್ಳ ಇದು ಭೂಮಿ ಎಲ್ಲಿದೆ, ಹೇಗಿದೆ ಅಂತ ಹೇಳಿದರೆ, ಸಪ್ತ ದ್ವೀಪಗಳ ಸಪ್ತ ಸಮುದ್ರಗಳ ಸಹಿತವಾಗಿ ಭೂಮಂಡಲ ಮಧ್ಯದಲ್ಲಿ ಭರತಖಂಡ ಎಂಬುವಂತಹ ಕರ್ಮಭೂಮಿ ಇದೆ. ಇಂತಹ ಕರ್ಮಭೂಮಿಯಲ್ಲಿ ಸತ್ಕುಲ ಪ್ರಸೂತರಾದ ಮಧ್ಯಗೇಹ ಭಟ್ಟು ಎಂಬ ಬ್ರಾಹ್ಮಣ ಶ್ರೇಷ್ಠನ ಪತ್ನಿಯಲ್ಲಿ ವಾಯುದೇವರು ಮಧ್ವಾಚಾರ್ಯರಾಗಿ ಈ ಭಾರತ ದೇಶದಲ್ಲಿರುವ ಕರ್ನಾಟಕ ರಾಜ್ಯದಲ್ಲಿರುವ ಉಡುಪಿ ಕ್ಷೇತ್ರದಲ್ಲಿ ಇರುವ ಪಾಜಕ ಕ್ಷೇತ್ರದಲ್ಲಿ ಮಧ್ವಾಚಾರ್ಯರಾಗಿ ಅವತಾರ ಮಾಡಿದ್ದಾರೆ. ಕರ್ಮಭೂಮಿ ಶಬ್ದದ ಅರ್ಥವನ್ನು ಈ ರೀತಿಯಾಗಿ ವಿವರಣೆ ಕೊಡ್ತಾ ಇದ್ದಾರೆ. ಯತ್ರ ಕೃತಾನಿ ಶುಭಾಶುಭ ಕರ್ಮಾಣಿ ಸ್ವರ್ಗ ನರಕ ಸಾಧನಾನಿ ಭವಂತಿ ಸಾ ಕರ್ಮಭೂಮಿ ಅಂತ ಹೇಳ್ತಾರೆ. ಅಂದರೆ ಯಾವ ಭೂಭಾಗದಲ್ಲಿ ಮನುಷ್ಯರಿಂದ ಮಾಡಲ್ಪಟ್ಟ ಶುಭಾಶುಭ ಕರ್ಮಗಳು ಸ್ವರ್ಗ ನರಕಕ್ಕೆ ಪ್ರಾಪ್ತಿಯಾಗುವ ಪ್ರಾಪ್ತಿಯಾಗತ್ತೆ ಅಂಥ ಪ್ರದೇಶವೇ ಕರ್ಮಭೂಮಿ ಎಂದು ಕರೆಯಲ್ಪಡುತ್ತೆ. ಅಂದರೆ ಒಬ್ಬ ಮನುಷ್ಯನು ತಾನು ಮಾಡುವ ಶುಭಾಶುಭ ಕರ್ಮಗಳು, ಆ ಕರ್ಮಗಳು ನಮಗೇನು ಕೊಡುತ್ತೆ? ಶುಭ ಕರ್ಮಗಳು ಸ್ವರ್ಗವನ್ನು, ಅಶುಭ ಕರ್ಮಗಳು ನರಕವನ್ನು ಕೊಡುತ್ತೆ. ಅಂತಹ ಫಲವನ್ನು ಕೊಡತಕ್ಕಂತಹ ಭೂಮಿ ಯಾವುದು ಅಂದರೆ ಭರತಖಂಡ. ಅದೇ ಕರ್ಮಭೂಮಿ ಎಂದು ಕರೆಯಲ್ಪಡ್ತಾ ಇದೆ. ಈ ಭೂಮಂಡಲದಲ್ಲಿ ಅಂತಹ ಕರ್ಮಭೂಮಿ ಯಾವುದು ಅಂತ ಹೇಳಿದರೆ ಭರತಖಂಡವೇ. ಇನ್ನು ಅನ್ಯ ಭೂಭಾಗಗಳು, ಪ್ರದೇಶಗಳು, ಲೋಕಗಳು ಭೋಗಸ್ಥಾನಗಳು. ಭೂಮಂಡಲ ಅತ್ಯಂತ ವಿಶಾಲವಾದದ್ದು. ಈ ಭೂಮಂಡಲದಲ್ಲಿ ಸಪ್ತದ್ವೀಪಗಳು, ಸಪ್ತ ಸಮುದ್ರಗಳ ಸಹಿತವಾಗಿ ಇರುವಂತಹದ್ದು ಭರತಖಂಡ. ಈ ಭರತಖಂಡವೇ ಅಲ್ಲದೆ ಇನ್ನು ಉಳಿದ ಅನೇಕ ರಾಷ್ಟ್ರಗಳಿವೆ ಈ ಭೂಮಂಡಲದಲ್ಲಿ. ಆದರೆ ಭರತಖಂಡ ಒಂದೇ ಕರ್ಮಭೂಮಿ ಎಂದು ಕರೆಯಲ್ಪಡ್ತಾ ಇದೆ. ನಮ್ಮ ಸಾಧನೆಗೆ ಸರಿಯಾದ ಆಶ್ರಯವಾಗುವ ಭೂಮಿ ಯಾವುದು ಅಂದರೆ ಭರತಖಂಡವೇ. ಇವಾಗ ಈಗ ನಾವು ಭರತಖಂಡ, ಭರತ ದೇಶ, ಭಾರತ ದೇಶ ಅಂತೇಳಿದರೆ ಸಣ್ಣದಾಗಿ ನಮ್ಮ ಮ್ಯಾಪ್ನಲ್ಲಿ ನಾವು ತೋರಿಸಿಕೊಳ್ತಾ ಇದ್ದೇವೆ. ಆದರೆ ಹಿಂದೆ ಅಖಂಡ ಭಾರತವಾಗಿ ಭರತಖಂಡ ದೊಡ್ಡದಾಗಿತ್ತು. ಕಾರಣಾಂತರಗಳಿಂದ ನಮ್ಮ ಭರತಖಂಡ ನಾವು ಇವತ್ತು ಮ್ಯಾಪ್ನಲ್ಲಿ ಸಣ್ಣದಾಗಿ ತೋರಿಸಿಕೊಳ್ತಾ ಇದ್ದೇವೆ. ಆ ಅಖಂಡ ಭರತವೇ ಭಾರತವೇ ಕರ್ಮಭೂಮಿ.
ಇಲ್ಲಿ ಕರ್ಮ ಮಾಡುವುದಕ್ಕೆ, ಆ ಕರ್ಮದ ಫಲವನ್ನು ಹೊಂದುವುದಕ್ಕೆ ಭಾರತ ದೇಶ, ಭರತಖಂಡ ಮಾತ್ರ ಯೋಗ್ಯವಾದದ್ದು. ಇನ್ನು ಉಳಿದ ಪ್ರದೇಶಗಳೆಲ್ಲವೂ ಕೂಡ ಭೋಗಸ್ಥಾನಗಳು. ಬ್ರಹ್ಮಾಂಡವು ಹದಿನಾಲ್ಕು ಲೋಕಗಳಿಂದ ಕೂಡಿಕೊಂಡಿದೆ. ಆ ಹದಿನಾಲ್ಕು ಲೋಕಗಳಲ್ಲಿ ಒಂದು ಲೋಕವಾದ ಈ ಭೂಲೋಕದ ಭೂಲೋಕ ಭೂಲೋಕದಲ್ಲಿರುವ ಭರತಖಂಡ ಒಂದೇ ಕರ್ಮಭೂಮಿಯಾಗಿದೆ. ಇನ್ನು ಉಳಿದಿದ್ದೆಲ್ಲವೂ ಕೂಡ ಭೋಗಸ್ಥಾನಗಳಾಗಿದೆ. ಈ ಭರತಖಂಡದಲ್ಲಿ ಹುಟ್ಟಿ ನಾವು ಮಾಡುವ ಶುಭಾಶುಭ ಕರ್ಮಗಳ ಫಲವಾದ ಸುಖ ದುಃಖ ಇವುಗಳನ್ನು ಅನುಭವಿಸುವುದಕ್ಕೆ ಬೇರೆ ಲೋಕಗಳು ಸ್ವರ್ಗ ನರಕಗಳಿವೆ. ಪುಣ್ಯದ ಫಲವಾಗಿ ಸುಖವನ್ನು ಸ್ವರ್ಗದಲ್ಲಿ, ಪಾಪಕರ್ಮದ ಫಲವಾದ ದುಃಖವನ್ನು ನರಕದಲ್ಲಿ ನಾವು ಅನುಭವಿಸುತ್ತೇವೆ. ಅರ್ಥಾತ್ ದುರ್ಲಭವಾದ ಈ ಮನುಷ್ಯ ಜನ್ಮ ಬಂದಾಗ ನಾವು ಪುಣ್ಯ ಕರ್ಮಗಳನ್ನು ಆಚರಣೆ ಮಾಡಿ ಸ್ವ ಶಾಶ್ವತವಾದ ಶುದ್ಧವಾದ ಸ್ವಸ್ವರೂಪಾನಂದಾನುಭವದ ಸುಖ, ಅದೇ ಮುಕ್ತಿ, ಅದರನ್ನು ಹೊಂದುವುದಕ್ಕೆ ಈ ಭರತಖಂಡದಲ್ಲೇ ಹುಟ್ಟಿ ಈ ಭರತಖಂಡದಲ್ಲೇ ನಾವು ಸಾಧನೆ ಮಾಡಿಕೊಂಡಾಗ ಮಾತ್ರ ನಮಗೆ ಮುಕ್ತಿಯು ಮುಕ್ತಿ ಲಭಿಸುತ್ತೆ. ಇನ್ನು ಎಲ್ಲಿ ಬೇರೆ ಪ್ರದೇಶಗಳಾಗಲಿ ಬೇರೆ ಲೋಕಗಳಲ್ಲಾಗಲಿ ಈ ಒಂದು ಅವಕಾಶವಿಲ್ಲ. ಅದೇ ಈ ಭರತಖಂಡದ ಒಂದು ವೈಶಿಷ್ಟ್ಯ, ಕರ್ಮಭೂಮಿಯಾದ ಭರತಭೂಮಿಯ ಮಹಿಮೆ. ಅತೀ ಉತ್ಕಟವಾದ ಪಾಪ ಪುಣ್ಯಗಳು ಈ ಭರತಭೂಮಿಯಲ್ಲಿ ಮನುಷ್ಯ ದೇಹದಿಂದ ಅನುಭವಿಸಿ ಪೂರ್ಣ ಫಲಾನುಭವಕ್ಕಾಗಿ, ಪೂರ್ಣ ಅನುಭವಕ್ಕಾಗಿ ಸ್ವರ್ಗ ನರಕಗಳನ್ನು ಬೇರೆ ದೇಹಗಳಿಂದ, ಈ ದೇಹದಿಂದಲ್ಲದೆ ಬೇರೆ ದೇಹಗಳಿಂದ ಸೇರಬೇಕು. ತುಚ್ಛವಾದ ಅಲ್ಪ ಪುಣ್ಯಪಾಪಗಳ ಫಲದ ಅನುಭವಕ್ಕೆ ಸ್ವರ್ಗ ನರಕಗಳಿಗೆ ಹೋಗಬೇಕಾಗಿಲ್ಲ, ಇಲ್ಲೇ ಅನುಭವಿಸಬಹುದು. ಒಟ್ಟಾರೆ ಈ ಭರತಖಂಡದಲ್ಲಿ ವಾಯುದೇವರು ಮಧ್ವಾಚಾರ್ಯರಾಗಿ ಏಕೆ ಅವತರಿಸಿದರು ಅಂತ ಹೇಳಿದರೆ, ಈ ಭರತಖಂಡ ಕರ್ಮಭೂಮಿಯಾಗಿದೆ, ಕರ್ಮ ಮಾಡಲಿಕ್ಕೆ ಯೋಗ್ಯವಾಗಿದೆ, ಇಲ್ಲಿಯೇ ಕರ್ಮವನ್ನು ಮಾಡಬೇಕು.
ಆ ಮನುಷ್ಯ ಜನ್ಮವನ್ನು ಸಾಧನೆ ಮಾಡಿ ಸಾರ್ಥಕ ಮಾಡಿಕೊಳ್ಳುವುದಕ್ಕೆ ಭರತಖಂಡ ಒಂದೇ ಶ್ರೇಷ್ಠವಾದದ್ದು. ಅಲ್ಲಿಯೇ ಜನಿಸಬೇಕು, ಅಲ್ಲಿಯೇ ಸಾಧನೆ ಮಾಡಿ ಸಂಸಾರದಿಂದ ಮುಕ್ತಿಯನ್ನು ಹೊಂದಬೇಕು. ಆದ ಕಾರಣ ಜೀವೋತ್ತಮರಾದ ವಾಯುದೇವರು ಮಧ್ವಾಚಾರ್ಯರಾಗಿ ನಾನು ಹಿಂದೆ ಹೇಳಿದಂತೆ ಭೂಮಂಡಲ ಮಧ್ಯದಲ್ಲಿ ಸಪ್ತ ದ್ವೀಪಗಳ ಸಪ್ತ ಸಮುದ್ರಗಳ ಸಹಿತವಾದ ಭರತಖಂಡದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ, ಉಡುಪಿಯಲ್ಲಿ, ಪಾಜಕಾ ಕ್ಷೇತ್ರದಲ್ಲಿ ವಾಯುದೇವರು ಮಧ್ವಾಚಾರ್ಯರಾಗಿ ಅವತಾರ ಮಾಡಿದ್ದಾರೆ. ಇನ್ನು ದೇಶ ಕಾಲಗಳ ನಿಯಾಮಕನು ಸರ್ವೋತ್ತಮನಾದ ಶ್ರೀಹರಿ. ಅವನೇ ಸರ್ವತಂತ್ರ ಸ್ವತಂತ್ರ ಪ್ರಭುವಾಗಿದ್ದಾನೆ, ಜಗತ್ ಪ್ರಭುವಾಗಿದ್ದಾನೆ. ನಿರ್ದಿಷ್ಟವಾದ ದೇಶ ಕಾಲಗಳಿಗೆ ವಿಶಿಷ್ಟವಾದ ಫಲಗಳನ್ನು, ವಿಶೇಷ ಮಹಿಮೆಗಳನ್ನು ಭಗವಂತ ಕೊಡ್ತಾನೆ. ಶ್ರುತಿ ಸ್ಮೃತಿಗಳಲ್ಲಿ ಹೇಳಲ್ಪಟ್ಟ ಪುಣ್ಯ ಪಾಪ ಕರ್ಮಗಳ ಫಲಗಳನ್ನು ಎಲ್ಲಿ ಕೊಡುವುದು ಅಂದರೆ, ಭಗವಂತನ ಆಜ್ಞಾರೂಪದ ಶಾಸ್ತ್ರಗಳಲ್ಲಿ ಹೇಳಲ್ಪಟ್ಟಿರುವ ಭೂಮಿ ಯಾವುದು, ಕರ್ಮಭೂಮಿ ಯಾವುದು ಅಂದರೆ ಭರತಖಂಡವು. ಒಟ್ಟು ಭರತಖಂಡವು ಕರ್ಮ ಸಾಧನೆಗೆ ಮಾಡುವುದಕ್ಕೆ ಯೋಗ್ಯವಾದ ಭೂಮಿಯಾಗಿದೆ. ಇನ್ನು ಬೇರೆ ಪ್ರದೇಶಗಳಲ್ಲಿ, ಭಾರತ ದೇಶವಲ್ಲದೆ ಬೇರೆ ದೇಶಗಳಲ್ಲಿ, ಭೂಮಣ್ ಭೂಲೋಕವಲ್ಲದೆ ಬೇರೆ ಲೋಕಗಳಲ್ಲಿ ಅವು ಭೋಗವನ್ನು ಅನುಭವಿಸುವಂತಹ ಲೋಕಗಳು, ಪ್ರದೇಶಗಳೇ. ಅಲ್ಲಿ ಕರ್ಮಗಳನ್ನು ಮಾಡಿದರೂ ಪುಣ್ಯ ಪಾಪಗಳು ದೊಡ್ಡದಾಗಿ ನಮಗೆ ಫಲಿಸುವುದಿಲ್ಲ, ಬರುವುದಿಲ್ಲ. ಕೇವಲ ತಾತ್ಕಾಲಿಕವಾದ ಐಹಿಕ ಫಲಗಳು ಮಾತ್ರ ಬರುತ್ತೆ. ಕೃತ, ತ್ರೇತ, ದ್ವಾಪರ, ಕಲಿಯುಗಗಳಲ್ಲಿ ಕಲಿಯುಗವೇ ಮೋಕ್ಷ ಸಾಧನೆಗೆ ಅತ್ಯಂತ ಶ್ರೇಷ್ಠವಾಗಿದೆ. ಅತ್ಯಲ್ಪ ಕರ್ಮಕ್ಕೂ ಮಹತ್ವ ಫಲ ಇದೆ ಈ ಕಲಿಯುಗದಲ್ಲಿ. ಅದರನ್ನೇ ಭಾಗವತ ಹೇಳುತ್ತೆ, ಕಲೇರ್ ದೋಷನಿಧೇ ರಾಜನ್ ಅಸ್ತಿಹ್ಯೇಕೋ ಮಹಾನ್ ಗುಣಃ ಕೀರ್ತನಾದೇವ ಕೃಷ್ಣಸ್ಯ ಮುಕ್ತಸಂಗಃ ಪರಂ ವ್ರಜೇತ್. ದೋಷಗಳಿಗೆ ನಿಧಿಯಾದ ಕಲಿಯುಗದಲ್ಲಿ ಒಂದು ವಿಶೇಷ ಗುಣವಿದೆ. ಅದು ಏನು ಅಂದರೆ ಕೀರ್ತನಾದೇವ ಕೃಷ್ಣಸ್ಯ ಮುಕ್ತಸಂಗಃ ಪರಂ ವ್ರಜೇತ್. ಸರ್ವೋತ್ತಮನಾದ ಭಗವಂತನಾದ ಕೃಷ್ಣನ ನಾಮ ಸಂಕೀರ್ತನೆಯಿಂದ ಭವಬಂಧಗಳನ್ನು ಕಳಚಿಕೊಂಡು ಮುಕ್ತಿಯನ್ನು ಹೊಂದಬಹುದು. ಇದು ಕಲಿಯುಗದ ಒಂದು ವೈಶಿಷ್ಟ್ಯ. ಇದೇ ವಿಷಯವನ್ನು ಶ್ರೀಪಾದರಾಜರು ಕೂಡ ಧ್ಯಾನವು ಕೃತಯುಗದಿ, ಯಜ್ಞ ಯಜನವು ತ್ರೇತಾಯುಗದಿ, ದಾನವಾಂತಕನ ದೇವತಾರ್ಚನೆಯು ದ್ವಾಪರದಿ, ಕಲಿಯುಗದಲ್ಲಿ ಗಾನದಿ ಕೇಶವನೆಂದರೆ ಕೈಗೂಡುವನು ರಂಗವಿಠಲ ಅಂತ ಹೇಳ್ತಾರೆ. ಮಿಕ್ಕ ಯುಗಗಳಲ್ಲಿ ಯಜ್ಞ ಯಜನಗಳು, ಧ್ಯಾನವು, ಅರ್ಚನೆ ಇವೆಲ್ಲವೂ ಕಷ್ಟಪಟ್ಟು ಶ್ರಮದಿಂದ ಸಾಧ್ಯ ಭಗವಂತನ ಕೃಪೆ ಪಡೆಯಲಿಕ್ಕೆ. ಆದರೆ ಕಲಿಯುಗದಲ್ಲಿ ಗಾನದಿ ಕೇಶವನೆಂದರೆ ಕೈಗೂಡುವನು ರಂಗವಿಠಲ. ಕಲಿಯುಗದಲ್ಲಿ ಮಾತ್ರ ಭಗವನ್ ನಾಮಸ್ಮರಣೆ, ನಾಮ ಸಂಕೀರ್ತನೆ ನಮಗೆ ಅತ್ಯಂತ ಫಲಪ್ರದವಾಗಿರುತ್ತೆ, ಭಗವಂತನ ವಿಶೇಷ ಅನುಗ್ರಹವಾಗತ್ತೆ. ಇನ್ನು ಈ ಜೀವ ಎಂಬತ್ನಾಲ್ಕು ಲಕ್ಷ ದೇಹಗಳನ್ನು ಹೊಂದುತ್ತಾನೆ. ಏಸು ಏಸುಕಾಯಂಗಳ ಕಳೆದು ಎಂಬತ್ನಾಲ್ಕು ಲಕ್ಷ ಯೋನಿಗಳು ದಾಟಿ ಬಂದ ಈ ಶರೀರ ಮನುಷ್ಯ ಜನ್ಮ ಬರೋದಕ್ಕಿಂತ ಮೊದಲು ಎಂಬತ್ನಾಲ್ಕು ದೇಹಗಳಲ್ಲಿ ಬಂದು ಕೋಟಿ ಕೋಟಿ ಜನ್ಮಗಳು ಎತ್ತಿ ಸುಕೃತದಿಂದ ಮನುಷ್ಯ ದೇಹ ಬರುತ್ತೆ. ಈ ಎಂಬತ್ನಾಲ್ಕು ಲಕ್ಷ ಶರೀರಗಳು ಯಾವುದೂ ಕೂಡ ಸಾಧನೆ ಮಾಡಿಕೊಳ್ಳುವುದಕ್ಕೆ ಉಪಯುಕ್ತವಾದದ್ದಲ್ಲ, ಅವುಗಳು ಪ್ರಯೋಜನಕಾರಿಯಲ್ಲ. ಒಂದು ಮನುಷ್ಯ ದೇಹ ಮಾತ್ರ ಸಾಧನೆಗೆ ಉಪಯುಕ್ತವಾದದ್ದು. ಅದಕ್ಕೆ ದಾಸರು ಹೇಳ್ತಾರೆ, ಸಾಧನ ಶರೀರವಿದು ಸಾಮಾನ್ಯವಲ್ಲ ಹರಿತಾ ದಯದಿ ಕೊಟ್ಟಿದ್ದು. ಮಾನವ ಜನ್ಮ ದೊಡ್ಡದೋ ಹಾನಿ ಮಾಡಿಕೊಳ್ಳಬೇಡಿ ಹುಚ್ಚಪ್ಪಗಳಿರ, ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನ್ನಬಾರದೆ. ಆದ ಕಾರಣ ಇಷ್ಟು ಎಂಬತ್ನಾಲ್ಕು ಲಕ್ಷ ದೇಹಗಳಲ್ಲಿ ಮನುಷ್ಯ ದೇಹ ಸಾಧನೆಗೆ ಉತ್ತಮವಾದದ್ದು. ನಾಲ್ಕು ಯುಗಗಳಲ್ಲಿ ಕಲಿಯುಗವು ಸಾಧನೆಗೆ ಉತ್ತಮವಾದದ್ದು. ಇನ್ನು ಭೂಮಂಡಲದಲ್ಲಿ ಭರತಖಂಡ, ಇಷ್ಟರವರೆಗೂ ನಾವು ಹೇಳಿಕೊಂಡಂತೆ ಕರ್ಮಭೂಮಿ, ವೇದಭೂಮಿ, ಪುಣ್ಯಭೂಮಿ, ಪವಿತ್ರ ಭೂಮಿಯಾದಂತಹ ಭರತಖಂಡ ಒಂದೇ ನಮ್ಮ ಸಾಧನೆಗೆ, ಅತ್ಯಲ್ಪ ಸಾಧನೆಗೂ ಮಹತ್ವವಾದ ಫಲವನ್ನು ನೀಡುವಂತಹ ಭೂಮಿ ಅಂತ ಹೇಳಿದರೆ ಭರತ ಭೂಮಿ. ಆದ ಕಾರಣ ಯುಗಗಳಲ್ಲಿ ಕಲಿಯುಗ, ದೇಹಗಳಲ್ಲಿ ಮನುಷ್ಯ ದೇಹ, ಭೂಮಿಗಳಲ್ಲಿ ಭರತಭೂಮಿ ನಮ್ಮ ಸಾಧನೆಗೆ ಅತ್ಯಂತ ಮಹಿಮಾನ್ವಿತವಾದದ್ದು, ಫಲಪ್ರದವಾದದ್ದು ಇವು. ಆದ ಕಾರಣ ಜೀವೋತ್ತಮರಾದಂತಹ ವಾಯುದೇವರು ಭಗವದಾಜ್ಞೆಯನ್ನು ಶಿರಸಾವಹಿಸಿ ದೇವತೆಗಳ ಪ್ರಾರ್ಥನೆಯನ್ನು ಹೃತ್ಪೂರ್ವಕವಾಗಿ ಸ್ವೀಕರಿಸಿ ಭರತಖಂಡದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ, ಉಡುಪಿಯಲ್ಲಿ, ಪಾದುಕಾ ಕ್ಷೇತ್ರದಲ್ಲಿ ಮಧ್ಯಗೇಹ ಭಟ್ಟು ದಂಪತಿಯರಿಗೆ ಮಧ್ವಾಚಾರ್ಯರಾಗಿ ಅವತಾರವನ್ನು ಮಾಡಿದ್ದಾರೆ ಅಂತ ಹೇಳಿದಲ್ಲಿ ವಿಭಾಗಿಸಿಕೊಂಡಿರುವ ಮೂರನೆಯ ಭಾಗದ ಪಂಕ್ತಿಯ ಅರ್ಥವು ಇವತ್ತಿಗೆ ಮುಗಿತು. ಇನ್ನು ನಾಲ್ಕನೇ ಭಾಗವಾದ ಪಂಕ್ತಿ ತಥಾ ಅವತೀರ್ಯ ಸಕಲ ಸಚ್ಚಾಸ್ತ್ರಕರ್ತೃಣಾಂ ಸರ್ವದುರ್ಮತ ಭಂಜಕಾನಾಂ ಅನಾದಿತಃ ಸತ್ಸಂಪ್ರದಾಯ ಪರಂಪರಾ ಪ್ರಾಪ್ತ ಶ್ರೀಮದ್ವೈಷ್ಣವ ಸಿದ್ಧಾಂತ ಪ್ರತಿಷ್ಠಾಪಕಾನಾಂ ಎಂಬುವ ಭಾಗದ ಭಾಗವನ್ನು ನಾಳೆಯ ದಿನ ಹೇಳಿಕೊಳ್ಳೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು, ಎಲ್ಲರಿಗೂ ಶುಭಮಸ್ತು.